ನಾನು ಈಗಾಗಲೇ ಎರಡು ಕಡೆ ಆರು ಕ್ಷೇತ್ರದ ಸಭೆಯನ್ನ ನಡೆಸಿದ್ದೇನೆ. ತಡವಾಗಿ ಬಂದೆ, ಸ್ವಲ್ಪ ಆರೋಗ್ಯ ಏರುಪೇರು ಆಯಿತು ನಿನ್ನೆಯಿಂದ. ಬರಲೇಬಾರ್ದು ಅಂತ ನಮ್ಮ ಡಾಕ್ಟರ್ಗಳು ಎಲ್ಲ ಹೇಳ್ತಾ ಇದ್ರು. ನಾನು ಇಲ್ಲ, ನಾನೇ ಟೈಮ್ ಕೊಟ್ಬಿಟ್ಟಿದ್ದೀನಿ ಜನರಿಗೆ. ಅವ್ರ ಕಷ್ಟ ಸುಖ ಕೇಳಲಿಕ್ಕೆ ಸರ್ಕಾರ ಅವ್ರ ಮನೆ ಬಾಗಿಲಿಗೆ ಬರ್ತದೆ ಅಂತ ಹೇಳಿದ್ದೇನೆ ಅಂತೇಳಿ ಸ್ವಲ್ಪ ರೆಸ್ಟು, ಇಂಜೆಕ್ಷನ್ನು ಎಲ್ಲ ತೆಗೆದುಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೇನೆ. ನನ್ನ ಕರ್ತವ್ಯ ಇದು. ಪಾಪ ಎಲ್ಲ ನೀವೆಲ್ಲ ನಂಬಿ ಏನೋ ಒಂದು ಬದಲಾವಣೆ ತರ್ತಾ ಇದ್ದಾನೆ ಬೆಂಗಳೂರಲ್ಲಿ ಅಂತೇಳಿ ತಾವೆಲ್ಲ ಬಂದಿದ್ದೀರಿ. ಸೊ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮಾಡ್ತೀನಿ, ಅಭಿನಂದಿಸಿ ಒಂದೆರಡು ಮಾತಾಡಲಿಕ್ಕೆ ಬಯಸ್ತೇನೆ. ನಾನು ನಿನ್ನೆ ಮೊನ್ನೆ ಎಲ್ಲ ಎರಡು ದಿನ ಏನು ನಡೆಸ್ದೆ, ಸಾಯಂಕಾಲ ಆರು ಗಂಟೆವರೆಗೂ ನಡೆಸಿದ್ದೇನೆ. ಆರು ಗಂಟೆ, ನಿನ್ನೆ ನಾಲ್ಕೂವರೆ ಗಂಟೆವರೆಗೂ ನಡೆಸಿದ್ದೇನೆ. ಇವತ್ತು ಅಷ್ಟು ಟೈಮ್ ಕೊಡೋಕ್ಕಾಗಲ್ಲ. ಇವತ್ತು ನಿಮ್ಗೆ ನಾನು ಕೇಳೋದು, ಫಸ್ಟು ನಿಮ್ಮ ಏನು ಅಹವಾಲಿದೆ, ಅಹವಾಲನ್ನ ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕು ಕಂಪಲ್ಸರಿ. ಅಲ್ಲಿ ರಿಜಿಸ್ಟರ್ ಆಗಿ ನೀವು ಟೋಕನ್ ತಗೊಂಡು ನಂಬರ್ ಬರ್ಕೊಂಡ್ರೆ ನಿಮ್ದು ಏನಿದೆ ಬೇಡಿಕೆ, ನಿಮ್ಮ ಸಮಸ್ಯೆ ಏನಿದೆ, ಅದನ್ನ ನೀವು ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಮ್ಮ ಇಪ್ಪತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳಿದ್ದಾರೆ. ಬೆಸ್ಕಾಂ ಇರ್ಬೋದು, ಕಾರ್ಪೊರೇಷನ್ ಟ್ಯಾಕ್ಸ್ ಇರ್ಬೋದು, ಖಾತೆ ಇರ್ಬೋದು, ನೀರಿಂದು ಇರ್ಬೋದು, ಏನೇ ಸಮಸ್ಯೆ ಇರಲಿ ಎಲ್ಲ ಅಧಿಕಾರಿಗಳೆಲ್ಲ ಕೂತ್ಕೊಂಡಿದ್ದಾರೆ. ಬಹಳ ಸಿಸ್ಟಮೆಟಿಕ್ ಆಗಿ ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಎಲ್ಲ ತೆಗೆದುಕೊಂಡು ನಿಮ್ಗೊಂದು ಎಂಡಾರ್ಸ್ಮೆಂಟ್ ಕೊಟ್ಟು, ಅರ್ಜಿನ ನಿಮ್ಮ ಕೈಗೆ ಒಂದು ಜೆರಾಕ್ಸ್ ಕೊಟ್ಟು ಅದನ್ನು ನಮ್ಮ ದಾಖಲೆಗೆ ತೆಗೆದುಕೊಂಡು ಬರ್ತಾರೆ. ಸೊ ಅದಕ್ಕೆ ನೀವು ತಪ್ಪದೆ ರಿಜಿಸ್ಟರ್ ಮಾಡಿಕೊಂಡ್ರೆ ನನಗೆ ತಲುಪ್ತು ಅಂತ ತಿಳ್ಕೊಳ್ಳಿ ನೀವು.